ಅಂಚೆ ಇಲಾಖೆಯ ಹೊಸ ಯುಗ ಆರಂಭ, ಲಾಜಿಸ್ಟಿಕ್ಸ್ ಸೇವೆಗೆ ಎಂಟ್ರಿ, ಮೊದಲ ಡೆಲಿವರಿ ಯಶಸ್ವಿ. Open network for digital commerce ಪ್ಲಾಟ್ಫಾರ್ಮ್ನಲ್ಲಿ ಇರಿಸಲಾದ ಆರ್ಡರ್ಗಳಿಗೆ ಲಾಜಿಸ್ಟಿಕ್ಸ್ ಸೇವಾ ಪೂರೈಕೆದಾರರಾಗಿ ಅಂಚೆ ಇಲಾಖೆ ಅಧಿಕೃತವಾಗಿ ಸೇವೆಯನ್ನ ಆರಂಭಿಸಿದೆ. ಈ ಮೂಲಕ ಡಿಜಿಟಲ್ ವಾಣಿಜ್ಯ ಕ್ಷೇತ್ರದಲ್ಲಿ ಅಂಚೆ ಇಲಾಖೆ ತನ್ನ ಹಾಜರಾತಿಯನ್ನ ಮತ್ತಷ್ಟು ವಿಸ್ತರಿಸಿದೆ. ಜನವರಿ ಹದಿಮೂರರಂದು ಮೊದಲ ಆರ್ಡರ್ ಸ್ವೀಕಾರ. ಇಂಡಿಯಾ ಪೋಸ್ಟ್ ಬ್ರ್ಯಾಂಡ್ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಾ ಇರುವ ಅಂಚೆ ಇಲಾಖೆ ಜನವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ತಾರಂದು ತನ್ನ ಮೊದಲ ಒಎನ್ಡಿಸಿ ಆರ್ಡರ್ ಅನ್ನ ಸ್ವೀಕರಿಸಿತ್ತು. ಈ ಆರ್ಡರ್ ಅನ್ನು ಉದಯಂ ವೆಲ್ ಎಂಬ ಒಎನ್ಡಿಸಿ ಶಕ್ತಗೊಂಡ ಉಪಕ್ರಮ ಬುಕ್ ಮಾಡಿತ್ತು. ಉದಯಂ ವೆಲ್ ಉಪಕ್ರಮವು ಕುಶಲಕರ್ಮಿಗಳು, ರೈತರು ಹಾಗೂ ಗ್ರಾಮೀಣ ಉದ್ಯಮಿಗಳಿಗೆ ಸಮಗ್ರ ಸೇವೆಗಳನ್ನು ಒದಗಿಸುವ ಮೂಲಕ ಭಾರತೀಯ ಉದ್ಯಮಿಗಳನ್ನ ಬೆಂಬಲಿಸುವ ಉದ್ದೇಶವನ್ನ ಹೊಂದಿದೆ. ಜನವರಿ ಹದಿನೈದರಂದು ಯಶಸ್ವಿ ವಿತರಣೆ. ಅಂಚೆ ಇಲಾಖೆ ನೀಡಿರುವ ಅಧಿಕೃತ ಹೇಳಿಕೆಯ ಪ್ರಕಾರ ಜನವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ತಾರಂದು ಒಎನ್ಡಿಸಿ ಪ್ಲಾಟ್ಫಾರ್ಮ್ನಲ್ಲಿ ಲಾಜಿಸ್ಟಿಕ್ಸ್ ಸೇವಾ ಪೂರೈಕೆದಾರ ಆಗಿ ಕಾರ್ಯನಿರ್ವಹಿಸುವ ಮೂಲಕ ಇಂಡಿಯಾ ಪೋಸ್ಟ್ ತನ್ನ ಮೊದಲ ಆನ್ಲೈನ್ ಆರ್ಡರ್ ಅನ್ನು ಯಶಸ್ವಿಯಾಗಿ ಬುಕ್ ಮಾಡಿತು. ಈ ಪಾರ್ಸೆಲ್ ಅನ್ನು ಜನವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತಾರಂದು ಯಶಸ್ವಿಯಾಗಿ ತಲುಪಿಸಲಾಗಿದೆ. ಮಾರಾಟಗಾರರಿಗೆ ಇಂಡಿಯಾ ಪೋಸ್ಟ್ ಲಾಜಿಸ್ಟಿಕ್ಸ್ ಆಯ್ಕೆ. ಒಎನ್ಡಿಸಿ ಪ್ಲಾಟ್ಫಾರ್ಮ್ನೊಂದಿಗೆ ಏಕೀಕರಣಗೊಂಡ ಬಳಿಕ ಒಎನ್ಡಿಸಿ ಸಕ್ರಿಯಗೊಂಡ ಖರೀದಿದಾರ ಅಪ್ಲಿಕೇಶನ್ ಬಳಸುವ ಮಾರಾಟಗಾರರು ಈಗ ಪಾರ್ಸೆಲ್ ಪಿಕಪ್, ಬುಕಿಂಗ್, ಸಾಗಣೆ ಹಾಗೂ ವಿತರಣೆಗೆ ಇಂಡಿಯಾ ಪೋಸ್ಟ್ ಅನ್ನು ಲಾಜಿಸ್ಟಿಕ್ಸ್ ಪಾಲುದಾರರಾಗಿ ಆಯ್ಕೆ ಮಾಡಿಕೊಳ್ಳಬಹುದು. ಇಂಡಿಯಾ ಪೋಸ್ಟ್ನ ರಾಷ್ಟ್ರವ್ಯಾಪಿ ಅಂಚೆ ಜಾಲ ಇದರ ಪ್ರಮುಖ ಶಕ್ತಿಯಾಗಿದೆ. ಒಎನ್ಡಿಸಿನಲ್ಲಿ ಕ್ಲಿಕ್ ಅಂಡ್ ಬುಕ್ ಮಾದರಿಯಲ್ಲಿ ಸೇವೆ ಲೈವ್. ಪ್ರಸ್ತುತ ಅಂಚೆ ಇಲಾಖೆಯ ಲಾಜಿಸ್ಟಿಕ್ಸ್ ಸೇವೆಗಳು ಒಎನ್ಡಿಸಿ ಪ್ಲಾಟ್ಫಾರ್ಮ್ನಲ್ಲಿ ಕ್ಲಿಕ್ ಅಂಡ್ ಬುಕ್ ಮಾದರಿಯಡಿಯಲ್ಲಿ ಲೈವ್ ಆಗಿವೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.